Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ವಿಡಿಯೋದಲ್ಲಿ ನನ್ನ ನಮ್ಮನೆಯ ವಸಂತ ಪಂಚಮಿ ಸರಸ್ವತಿ ಪೂಜೆಯನ್ನು ನಾನು ಯಾವ ರೀತಿ ಆಚರಣೆ ಮಾಡಿದ್ದೇನೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ರವಿವಾರ ಫೆಬ್ರವರಿ ಎರಡನೇ ತಾರೀಕು ಆಚರಿಸಿದ್ದು. ಬನ್ನಿ ನೋಡೋಣಂತೆ. ನಾನು ಸಿಂಪಲ್ ಆಗಿಯೇ ಆಚರಣೆ ಮಾಡಿದ್ದೇನೆ, ತುಂಬ ಗ್ರ್ಯಾಂಡ್ ಆಗಿ ಅಂತಂದರೆ ಅಲ್ಲ. ನಾನು ಅಷ್ಟ ವಿದ್ಯಾದೇವತೆ ಹಾಗೆ ಸರಸ್ವತಿ ದೇವಿಯನ್ನು ಇಟ್ಟು ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಪಂಚಮುಖಿ ದೀಪಾರಾಧನೆ, ಪುಸ್ತಕ, ಹಾಗೆ ಗಣೇಶನ ಒಂದು ವಿಗ್ರಹವನ್ನು ಸಹ ಇಟ್ಟು ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಕ ಹಾಗೆ ಸರಸ್ವತಿ ದೇವಿಗೆ ಕುಂಕುಮಾರ್ಚನೆ ಮಾಡಿದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ಕೇಸರಿ ಬಾತ್ ಮಾಡಿದ್ದೆ. ಹಾಗೆ ಹಣ್ಣುಗಳು, ತಾಂಬೂಲ ಅಷ್ಟನ್ನು ಇಟ್ಟು ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೇನೆ. ಹಾಗೆ ಸರಸ್ವತಿ ಯಂತ್ರ, ಗಣೇಶನ ಪೂಜೆ ಇಷ್ಟು ನಾನು ಮಾಡ್ಕೊಂಡಿದ್ದು. ಹಾಗೆ ನಮ್ಮ ಮನೆಯ ಪೂಜೆಗೆ ಕಾಗೆ ಕಾಯನ್ನು ಒಡೆದು ತುಪ್ಪದ ಆರತಿಯನ್ನು ಮಾಡಿದ್ದೇನೆ. ಇಷ್ಟು ರೀತಿ ನಾನು ಸಿಂಪಲಾಗಿ, ತುಂಬ ಸಿಂಪಲಾಗಿ ಆಚರಿಸಿದ್ದು. ನಿಮ್ಮೆಲ್ಲರಿಗೂ ಸಹ ಇಷ್ಟವಾಗುತ್ತದೆ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್, ನಾನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.